ಆತನಲ್ಲಿ ಭಯಭಕ್ತಿಯಿಂದ ನಾವಿರುವಾಗ ದೇವರು ಹೇಗಾದ್ರೂ ನಮ್ಮನ್ನ ಕಾಪಾಡ್ತಾರೆ. ಗಮನಿಸ್ರಿ, ಆತನ ಮಕ್ಕಳಾದಂತ ಇಸ್ರಾಯೇಲರನ್ನು ದೇವರು ಯಾವ ರೀತಿ ಕಾಪಾಡಿದಾರೆ ಅಂತ ಹೇಳಿ. ನಾನೂರ ಮೂವತ್ತು ವರ್ಷ ಐಗುಪ್ತ ದೇಶದಲ್ಲಿದ್ದಂತ ಅವರು ಕಣ್ಣೀರು ಸುರಿಸಿ ಮೊರೆ ಇಟ್ಟಾಗ ದೇವರು ಬೇಡ ಅನ್ಲಿಲ್ಲ, ಅವ್ರಿಗೆ ಸಹಾಯ ಮಾಡಿದ್ರು. ಅಂದ್ರೆ ಹೇಗೆ ಒಂದು ಮಾರ್ಗ ದೇವರು ಏರ್ಪಾಟು ಮಾಡಿ ಅವ್ರನ್ನ ಭಯ ಅದ್ಭುತವಾದ ರೀತಿಯಲ್ಲಿ ಬಿಡಿಸಿಕೊಂಡು ಬರ್ತಾರೆ ದೇವರು. ಯೋಸೇಫನು ಆ ಒಂದು ಮನೆಯಲ್ಲಿದ್ದಾಗ ಆತನಿಗೆ ಬೆಲೆ ಇರಲಿಲ್ಲ. ಅದೇ ಯೋಸೇಫನ ಮೂಲಕವಾಗಿ ತನ್ನ ಕುಟುಂಬ ಕಾಪಾಡಲ್ಪಡ್ತದೆ. ಯಾರು ಯೋಸೇಫನನ್ನು ಹೀಯಾಳಿಸಿದ್ರೋ ಅವರು ಆತನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರ. ದೇವರ ತೀರ್ಮಾನ. ಆತನ ಐಗುಪ್ತ ದೇಶಕ್ಕೆ ಬರಬೇಕು, ದೇವರ ತೀರ್ಮಾನ. ಆತನ ಐಗುಪ್ತ ದೇಶದಲ್ಲಿ ಶ್ರಮೆಗಳಲ್ಲಿ ಕಷ್ಟಗಳಲ್ಲಿ ಹೋಗ್ಬೇಕು, ದೇವರ ತೀರ್ಮಾನ ಅದು. ಅದೇ ಯೋಸೇಫ ಕಷ್ಟಗಳು ಅನುಭವಿಸಿದ ಆದ್ಮೇಲೆ ಆ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೇಕು, ಅವರ ಸಹೋದರರು ಬರ್ಬೇಕು, ಅಡ್ಡ ಬೀಳ್ಬೇಕು. ಯಾಕೆ ಗೊತ್ತಾ? ಕುಟುಂಬ ಅಲ್ಲಿ ನೋಡಿದ ಯಾಕೋಬ ದೇವರು ನಂಬಿದಂತ ಒಬ್ಬ ವ್ಯಕ್ತಿ. ಆ ವ್ಯಕ್ತಿ ಕುಟುಂಬ ಹಾಳಾಗಬಾರ್ದು, ದೇವರ ಚಿತ್ತ. ಒಬ್ಬ ವ್ಯಕ್ತಿಯಿಂದ ಕುಟುಂಬ ಪೋಷಿಸಲ್ಪಡಬೇಕು. ಆ ಏಳು ವರ್ಷ ಬರಗಾಲದಲ್ಲಿ ಎಲ್ಲಿ ಹೋಗ್ಬೇಕು? ಮೊದಲೇ ಪ್ಲಾನ್ ಮಾಡಿದ ದೇವರು ಯೋಸೇಫನನ್ನ ಕಳಿಸ್ತಾನೆ. ಅದೇ ಯೋಸೇಫನ್ ಹೇಳ್ತಾನೆ, ನಮ್ಗೆ ಒಳ್ಳೇದಾಯ್ತು, ದೇವರ ತೀರ್ಮಾನ ಇದು, ನಾನ್ ನಿಮಗೆ ಸಹಾಯ ಮಾಡ್ಬೇಕಂತ ದೇವರು ನನ್ನನ್ನು ಕಳಿಸಿದ್ದಾನೆ. ಗಮನಿಸ್ರಿ, ಎಂತ ಆಲೋಚನೆ ದೇವರದ್ರಿ. ಮೊದಲೇ ದೇವರು ಪ್ಲಾನ್ ಮಾಡ್ತಾರೆ. ತನ್ನ ಮಕ್ಕಳಿಗೆ ಅಪಾಯ ಬರ್ತಾ ಇದೆನಾ, ಸಮಸ್ಯೆ ಬರ್ತಾ ಇದೆನಾ, ರೋಗ ಬರ್ತಾ ಇದೆನಾ, ಪ್ರಾಬ್ಲಮ್ ಏನಾದ್ರೂ ಫೇಸ್ ಮಾಡುವಂತ ಸ್ಥಿತಿಗಳು ಬರ್ತಾ ಇದೆನಾ, ಅದಕ್ಕೆ ಪರಿಷ್ಕಾರ ಕೂಡ ದೇವರು ಇಟ್ಟಿರ್ತಾರೆ. ಯಾರು ನೋಡ್ತಾರೆ ಅದನ್ನ? ಭಕ್ತಿವಂತರು ನೋಡ್ತಾರೆ, ಭಕ್ತಿಯಲ್ಲಿ ನಂಬಿದವರು ನೋಡ್ತಾರೆ. ಅದು ದೇವರ ತೀರ್ಮಾನ, ದೇವರ ಆಲೋಚನೆ. ಅದು ದೇವರ ಆಲೋಚನೆ ಅದು ನೆರವೇರ್ತದೆ, ಅದು ಖಂಡಿತವಾಗ್ಲೂ ಸಹಾಯವಾಗ್ತದೆ. ಅಥವಾ ಯಹೂದ್ಯರು ಕಷ್ಟದಲ್ಲಿ ಬಿದ್ದು ನಾಶವಾಗ್ಬೇಕು, ನಾಶವಾಗೋ ಲೆಕ್ಕದಲ್ಲಿರ್ಬೇಕು. ಹಾಮನ್ ಕುತಂತ್ರ ಮಾಡ್ತಾನೆ ಇಸ್ರಾಯೇಲರಿಗೋಸ್ಕರವಾಗಿ, ಆ ಯಹೂದ್ಯರಿಗೋಸ್ಕರವಾಗಿ. ಆದ್ರೆ ಏನಾಗ್ತದೆ? ದೇವರು ಎಷ್ಟೇ ಸಿದ್ಧಪಡಿಸಿದ್ದಾನೆ. ನಾವು ಅನ್ಕೊಳ್ತೇವೆ ಹದಸ್ತ ಎಸ್ತೇರಳು ಅನಾಥಳು. ಯಾರು ಹೇಳಿದ್ದು? ದೇವರ ಜೊತೆ ಇದ್ದಂತ ಆ ಸ್ತ್ರೀ ಆ ಒಂದು ರಾಜ್ಯಕ್ಕೆ ರಾಣಿಯಾಗಿ ದೇವರು ನಡೆಸ್ಕೊಂಡು ಹೋದ್ರು. ಯಹೂದ್ಯರಿಗೆ ಭಯಂಕರವಾದ ಪರಿಸ್ಥಿತಿ ಬರ್ತದೆ, ಅವ್ರನ್ನ ಬಿಡಿಸಬೇಕಾದ್ರೆ ಎಸ್ತೇರಳು ಇರ್ಬೇಕು. ದೇವರ ತೀರ್ಮಾನ. ಎಲ್ಲರೂ ನಾಶವಾಗ್ಬೇಕಾ? ಇಲ್ಲ ಇಲ್ಲ ಇಲ್ಲ. ನಾಶದ ಲೆಕ್ಕದಲ್ಲಿ ಹೋದಾಗ್ಲೂ ಕೂಡ ಒಬ್ಬ ವ್ಯಕ್ತಿಯನ್ನು ದೇವರಿಟ್ಟಿರ್ತಾನೆ. ಆ ವ್ಯಕ್ತಿ ಬಿಡುಗಡೆ ಆಗಿ ಆ ಬಿಡುಗಡೆ ಆಗಿ ಜನಗಳನ್ನ ನಡೆಸ್ಕೊಂಡು ಬರ್ತಾರೆ. ಎಸ್ತೇರನ್ನು ದೇವರಿಟ್ಟದ ತೀರ್ಮಾನ ಅದು. ಮೋರ್ದೆಕೈ ಅಂದ್ಕೊಂಡಿರ್ಬೋದು ನಾನು ಬೆಳೆಸಿದ್ದೀನಂತ. ದೇವರ ತೀರ್ಮಾನ, ದೇವರು ಬೆಳೆಸಿ ನಡೆಸಿದ್ದು. ಮೋಶೆ ಕೂಡ ಅಲ್ಲಿ ಐಗುಪ್ತ ದೇಶದಲ್ಲಿ ನಡೆಸ್ಕೊಂಡು ಬರ್ತಾನೆ. ಮೋಶೆಯನ್ನು ದೇವರು ಕಾಪಾಡಿದ್ದಾನೆ. ಆ ನೈಲ್ ನದಿಯಲ್ಲಿ ಬಿಡುವಾಗ ಮೋಶೆ ಕಾಪಾಡಲ್ಪಟ್ಟದ್ದು ಹೇಗೆ? ಗಮನಿಸ್ರೆ, ಎಷ್ಟು ಅದ್ಭುತ. ಎಲ್ಲಿ ಪ್ರಾಬ್ಲಮ್ ಇದೆನೋ, ಎಲ್ಲಿ ಸಮಸ್ಯೆ ಇದೆನೋ ಅಲ್ಲೇ ಮೋಶೆ ಬೆಳೆದನು ಅಂತ ನೋಡ್ತೇವೆ. ಐಗುಪ್ತ ದೇಶದಲ್ಲಿ ಫರೋಹನ ಕುಮಾರ್ತೆ ಮಗನಾಗಿ ಬೆಳೀತಾ ಇದ್ದಾನೆ. ಎಂತ ಕಾರ್ಯ ದೇವರದು! ಹೇಗಾದ್ರೂ ಇಸ್ರಾಯೇಲ್ ಜನ ಕಾಪಾಡಲ್ಪಡ್ಬೇಕು. ಆ ಜನಗಳಿಗೆ ಯಾವ ಅಪಾಯ ಬಾರದಂತೆ ದೇವರು ಫುಲ್ಲು ಸೆಕ್ಯೂರಿಟಿ ಇಟ್ಟುಬಿಟ್ಟು ಅವ್ರನ್ನ ಮಧ್ಯದಲ್ಲಿ ಇಟ್ಟುಬಿಟ್ಟ. ಅನೇಕರು ಪ್ರಾಬ್ಲಮ್ಸ್ ಫೇಸ್ ಮಾಡ್ಕೊಂಡು ಅನೇಕ ಕಷ್ಟಗಳಲ್ಲಿ ಬಿದ್ರು. ಆದ್ರೂ ಕೂಡ ದೇವರವ್ರನ್ನ ಜ್ಞಾಪಕ ಮಾಡ್ಕೊಂತಾನೆ ಇದ್ದಾನೆ.
ಆ ಪ್ರಾಬ್ಲಮ್ಸ್ ಇದೆ, ಆ ಪ್ರಾಬ್ಲಮ್ಸ್ ಮಧ್ಯದಲ್ಲಿ ದೇವರು ಸೊಲ್ಯೂಷನ್ ಕೂಡ ಬೆಳೆಸ್ಕೊಂತ ಬಂದ್ರು ಮೋಶೆಯನ್ನ. ಮೋಶೆಯಲ್ಲಿ ಬೆಳೆದು ಬಂದದಕ್ಕೋಸ್ಕರವಾಗಿ he came to know that those people are belonging to me. ಆ ಜನಗಳು ನನ್ನವರು ಅನ್ನುವಂಥ ಫೀಲ್ ಮೋಶೆಗೆ ಬಂತು. ಅವ್ರು ಬಿಡಿಸಲಿಕ್ಕೆ ಒಂದು ಕಾರಣವಾದರೆ ದೇವರು ಮುಂದೆ ಯೋಚನೆ ಮಾಡ್ತಾರೆ ಭಯಭಕ್ತಿಯಿಂದ ಇರುವಂತ ಜನಗಳಿಗೋಸ್ಕರವಾಗಿ. ಇವತ್ತು ನಾವು ನಾಳೆ ಏನ್ ಅಪಾಯ ಆಗುತ್ತಂತ ಇವತ್ತು ಯೋಚನೆ ಮಾಡ್ತೀವಿ. ಆದ್ರೆ ಇವತ್ತು ಭಕ್ತಿ ಮಾಡ್ಬೇಕು ಅಂದ್ರೆ ದೇವ್ರು ನಾಳೆ ಆಶೀರ್ವಾದ ಮಾಡ್ತಾರಂತ ಯೋಚನೆ ಮಾಡಲ್ಲ. ನಾಳೆ ಪ್ರಾಬ್ಲಮ್ ಬರುತ್ತೆ ಅಂತ ಎಷ್ಟು ನಂಬುತ್ತೀವಿ ನಾವು. ನಾ ಇವಾಗ ನಮ್ಮ ದೇವರು ನಾನು ಭಕ್ತಿ ಮಾಡ್ತಾ ಇದ್ದೀನಿ, ದೇವ್ರ ಆಗ ಆಶೀರ್ವಾದ ಕೊಟ್ಟೆ ಕೊಡ್ತಾರಂತ ಎಷ್ಟು ಜನ ಯೋಚನೆ ಮಾಡ್ತೀವಿ. Very rare, because our you know our faith is going down. ಬಹಳ ಕೆಳಮಟ್ಟಕ್ಕೆ ಇಳಿದು ಹೋಗ್ತಾ ಇದೆ. ದೇವ್ರು ನಮ್ಮನ್ನ ನೋಡೋದು ಏನ್ ಗೊತ್ತಾ ಪ್ರಿಯರೇ? ನಂಬಿಕೆ. ಆತ ನಡೆಸ್ತಾನೆ, ಬಿಡಿಸ್ತಾನೆ, ಕಾಪಾಡ್ತಾನೆ, ಆತನು ಪೋಷಣೆ ಮಾಡ್ತಾನೆ. ಏನೇ ಇರ್ಲಿ, ಓಕೆ, ಆತನು ಯೆಹೋವ ಈರೆ, ಕೊಡುವಂತ ದೇವರು, ಸಹಾಯ ಮಾಡುವಂತ ದೇವರು. ನಿನಗೇನ್ ಬೇಕು? ಕೆಲವು ಸಾರಿ ನಾವು ಅಂದುಕೊಳ್ತೇವೆ ಚರ್ಚಿಗೆ ಬಂದು ಆರೋಗ್ಯ ಬೇಕು, ಕೊಡ್ತಾನೆ ನಾವು. ಆರ್ಥಿಕ ಸ್ಥಿತಿ ಬೇಕು, ಕೊಡ್ತಾನ ಆತ. ಹಾಗೆ ನಿನ್ ಮನೆ ವಿಚಾರ ಸಮಾಧಾನ ಬೇಕು, ಕೊಡ್ತಾನ ಆತ. ಕೆಲವು ಸಾರಿ ಕೊಟ್ಟಿಲ್ಲ ಅಂತ ಫೀಲ್ ಆಗ್ತಿರ್ತೀವಿ, ಕೊಡ್ತಾನ ಆತ. ಪೇಷನ್ಸ್ ಇಂದ ಕಾದು ಪ್ರಾರ್ಥನೆ ಮಾಡ್ಬೇಕು. ಯಾಕಂದ್ರೆ ಆತನ ಆರಿಸಿಕೊಂಡು ನಡೆಸ್ತಾ ಇದ್ದಾನೆ. ಭಕ್ತಿವಂತರನ್ನ ಕೈ ಬಿಡುವಂತ ದೇವರಲ್ಲ. ನೀತಿವಂತರಾಗಿ ನಾವು ಬದುಕುವಾಗ ನೀತಿವಂತರ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆ ಬಹು ಬಲವಾಗಿದೆ. ನನ್ನ ಮನೆ ಏಳಿಗೆ ಮಾಡ್ತಾನೆ, ನಮ್ಮ ಬದುಕನ್ನು ಆತನ ಅಭಿವೃದ್ಧಿ ಮಾಡ್ತಾನೆ. ಸೊ ನಾವು ಯಾವತ್ತೂ ಕೂಡ ದೇವರವರು ಅಂತ ತೀರ್ಮಾನ ಮಾಡ್ಕೋಬೇಕು, ದೇವರ ಭಕ್ತಿಯಲ್ಲಿದ್ದವರು ಅಂತ ತೀರ್ಮಾನ ಮಾಡ್ಕೋಬೇಕು. ಸತ್ಯವೇದದಲ್ಲಿ ದೇವರು ಯಾರ ಪಕ್ಷವಾಗಿದ್ದನೋ ಅವ್ರು ನಡೆಸಿದಾನೆ, ಬಿಡಿಸಿದಾನೆ, ಗೆಲ್ಲಿಸಿದಾನ್ರಿ. ನಮ್ಮ ದೇವರು ಗೆಲ್ಲಿಸೋ ದೇವರು, ಯೆಹೋವ ನಿಸ್ಸಿ ಗೆಲ್ಲಿಸೋ ದೇವರು. ಇವತ್ತು ಸಹೋದರ ಸಹೋದರಿ, ನಿನ್ ಮನೆಯಲ್ಲಿ ಫೈಟ್ ಮಾಡ್ತಾ ಇದೀಯಾ, ಯಾವ್ದಕ್ಕಾದ್ರೂ ಸಮಾಧಾನವಿಲ್ಲ ಅಂತೇಳಿ ನಿನ್ ಕೆಲಸದ ವಿಚಾರವಾಗಿ ಫೈಟ್ ಮಾಡ್ತಾ ಇದೀಯಾ, ಅದೇ ಪ್ರಾಬ್ಲಮ್ಸ್ ಜಾಸ್ತಿ ಆಗಿದೆಯಾ ಅಂತ ಪ್ರಾಬ್ಲಮ್ಸ್ ವಿರುದ್ಧವಾಗಿ ಫೈಟ್ ಮಾಡ್ತಾ ಇದೀಯಾ, ಗಮನಿಸಿ ಇವತ್ತು ಖಂಡಿತವಾಗ್ಲೂ ಕೂಡ ದೇವರು ನಿನ್ನ ಪಕ್ಷವಾಗಿದ್ದಾನೆ, ನಿನಗೋಸ್ಕರವಾಗಿದ್ದಾನೆ, ನಿನಗೆ ಸಹಾಯ ಮಾಡ್ಲಿ ಆತನು ನಿನ್ನ ಪಕ್ಷವಾಗಿದ್ದಾನೆ. ನೀನು ಭಕ್ತಿ ಮಾಡುವುದು ನಿಜ ಆಗಿದ್ರೆ, ಪ್ರಾರ್ಥನೆ ಮಾಡಿ ಭಕ್ತಿಯಿಂದ ಜೀವಿಸ್ತಾ ಇರುವುದು ನಿಜವಾಗಿದ್ರೆ, ಕಷ್ಟಗಳಲ್ಲಿ ಕೂಡ ದೇವರನ್ನ ಬಿಟ್ಟೇ ಇಲ್ಲ ಅನ್ನುವಂತ ಮಾತು ನಿಜವಾಗಿದ್ರೆ, ದೇವರು ನಿನಗೋಸ್ಕರವಾಗಿ ಮಾಡುವಂತ ಅದ್ಭುತ ನಿಜವಾಗಿದೆ. ಆತನು ಖಂಡಿತವಾಗ್ಲೂ ಸಹಾಯ ಮಾಡ್ತಾನೆ. ಭಕ್ತಿವಂತರ ದೇವರು ಬಿಟ್ಟು ಬಿಡುವಲ್ಲ ರೀ. ನೀವು ಅಂದುಕೊಂಡಿದ್ರೆ ಕಣ್ಣೀರು ಸುರಿಸಿದ್ದೀನಿ, ನನ್ನ ಕಣ್ಣೀರು ನಾಲ್ಕು ಗೋಡೆಗಳ ಮಧ್ಯದಲ್ಲಿದೆ, ಯಾರು ನೋಡಿಲ್ಲ ಅಂತ. ಯಾರು ನೋಡದ ಸ್ಥಿತಿಯಲ್ಲಿ ಒಬ್ರು ನೋಡ್ತಾರಲ್ಲ, ಅವರೇ ದೇವ್ರು. ಯಾರು ನೋಡದ ಟೈಮಲ್ಲಿ, because is always watching over us. ನಮ್ಮನ್ನು ನೋಡುವಂತ ದೇವರು, ನಮ್ಮ ಕಣ್ಣೀರು ನೋಡುವಂತ ದೇವರು. ಹನ್ನಳ ಕಣ್ಣೀರು ನೋಡಿದ ದೇವರ ಆತನು, ಎಸ್ತರಳ ಕಣ್ಣೀರು ನೋಡಿದ ಆತನು, ಇಸ್ರಾಯೇಲ್ ಪ್ರಜೆಗಳ ಕಣ್ಣೀರು ನೋಡಿದಂತ ದೇವರ ಆತನು. ಯಾರೆಲ್ಲ ಭಕ್ತರು ಪ್ರೇಯರ್ ಮಾಡಿ ದೇವರ ನೀನು ಆಧಾರ ಅಂತ ಕೇಳಿದರು, ಅವ್ರ ಕಣ್ಣೀರು ನೋಡಿದ ದೇವರ ಆತನು. ಈ ಕ್ಷಣ ಈ ಗಳಿಗೆ ನಂಬ್ರಿ ಪ್ರಿಯರೇ, ನಿಮ್ ಕಣ್ಣೀರು ಆತನು ನೋಡಿದ್ದಾನೆ, ನೋಡ್ತಾ ಇದ್ದಾನೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ದೇವರು ನಿಮಗೋಸ್ಕರ ಖಂಡಿತ ಸಹಾಯ ಮಾಡ್ತಾನೆ. ಆಮೆನ್. ಆದ್ರೆ ಆತನ ಕಾರ್ಯ ಅದು. ನೀವು ಭಕ್ತಿಯಿಂದ ಕರ್ತನಿಗೆ ಸೇವಿಸ್ರಿ, ಹಾಗೆ ನಿಮ್ಗೋಸ್ಕರ ದೇವರು ಸಹಾಯ ಮಾಡ್ತಾನೆ. ನಾವು ನಿಮಗೋಸ್ಕರವಾಗಿ ಪ್ರೇಯರ್ ಮಾಡ್ತೇವೆ. ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳು ಏನೇ ಇರಲಿ ನಮಗೆ ತಿಳಿಸ್ರಿ, ನಾವು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇವೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ. ಆಮೆನ್.
ಪರಿಶುದ್ಧನಾದ ದೇವರೇ ಸ್ತೋತ್ರ. ಭಕ್ತಿವಂತರನ್ನ ಹೇಗಾದ್ರೂ ನೀವು ಕಾಪಾಡ್ತೀರಿ ಅನ್ನುವಂತ ಸತ್ಯ ನಾವು ತಿಳ್ಕೊಂಡು ನಿಮಗೆ ಸ್ತೋತ್ರ. ಕರ್ತನ, ನಾವು ಭಕ್ತಿಯಲ್ಲಿ ಸಾಗುವಂತ ಕೃಪೆ ತೋರಿಸು, ಆಶೀರ್ವಾದ ಬಲ ನಮಗಿರಲಿ. ಇನ್ನು ಹೆಚ್ಚಾಗಿ ನಾವು ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬಗಳು, ನಮ್ಮ ಸಭೆಗಳಲ್ಲಿ, ನಮ್ಮ ಕೆಲಸಗಳಲ್ಲಿ ಅಭಿವೃದ್ಧಿ ಆಗ್ಬೇಕು. ಹೆಚ್ಚಿಸು, ಬಲಪಡಿಸು, ಘನಪಡಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.